ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಕಡಲೆಕಾಳು ಬೇಳೆಕಾಳು ತೊಗೊಂಡಿದ್ದೀನಿ ಉಪ್ಸಾರು ಮಾಡಲಿಕ್ಕೆ. ನೋಡಿ, ಹ್ಞೂ ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಒಂದು ಹತ್ತು ಮೆಣಸಿನ್ಕಾಯಿ ಇರಬೇಕು ಉಪ್ಸಾರು ಖಾರ್ಲಿ ಖಾರ ಮಾಡಲಿಕ್ಕೆ. ಇದು ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ ಉಪ್ಸಾರಿಗೆ. ಈಗ ಇದನ್ನು ತೊಳೆದ್ಬಿಟ್ಟು ಬೇಯಕ್ಕೆ ಹಾಕೋಣ, ಇದನ್ನು ಹಚ್ಕೊಳ್ಳೋಣ. ನೋಡಿ, ತೊಳೆದು ಬೇಯಕ್ಕೆ ಹಾಕ್ಕೊಂಡಿದ್ದೀನಿ, ನೀರು ಹಾಕಿದ್ದೀನಿ ತೊಳೆದ್ಬಿಟ್ಟು. ಮತ್ತು ಮೆಣಸಿನ್ಕಾಯಿನೂ ಹಾಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಬೇಯಿಸ್ಕೊಳ್ಳೋಣ. ಸ್ಟವ್ ಒಲೆ ಮೇಲೆ ಇಟ್ಟಿದ್ದೀನಿ. ಇವಾಗ ಹೀರೆಕಾಯಿ ಎಷ್ಟು ಎಳೆದಾಗಿದೆ ನೋಡಿ ಹೀರೆಕಾಯಿ. ಹೀರೆಕಾಯಿ ಉಪ್ಸಾರು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಹೀರೆಕಾಯಿ ಜೊತೆಗೆ ಹುರುಳಿಕಾಳು ಹಾಕೋರು. ಆಗ ಹಳ್ಳೀಲಿ ನಮ್ಮಜ್ಜಿ ಹೊಲ್ದ ಹತ್ರ ಹೋದರೆ ಕುಯ್ಕೊಂಡು ಬರೋರು ಹೀರೆಕಾಯಿನ. ಕುಯ್ಕೊಂಡು ಬಂದರೆ ಆಗೆಲ್ಲ ಜಾಸ್ತಿ ಉಪ್ಸಾರೇ ಉಪ್ಸಾರೇ ಮಾಡ್ತಾಯಿದ್ದಿದ್ದು, ಜಾಸ್ತಿ ಉಪ್ಸಾರು. ನಮಗಂತೂ ಉಪ್ಸಾರು ಅಂದರೆ ತುಂಬಾ ಇಷ್ಟ. ಎಲ್ಲ ಥರ ಉಪ್ಸಾರು ಇರುತ್ತೆ. ಇವತ್ತು ಬೇಳೆ ಬೇಯ್ತಾ ಇದೆ. ಹೀರೆಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಒಂದೇ ಒಂದಿತ್ತು, ತೊಗೊಂಡು ಬಂದಿದ್ದೀನಿ. ಕಟ್ ಆಯಿತು ನೋಡಿ. ಬೇಳೆ ಬೇಯ್ತಾ ಇದೆ. ಅದಕ್ಕೆ ಎರಡು ಟೊಮೊಟೊ ಹಾಕ್ಕೊಳ್ಳೋಣ, ಚಿಕ್ಕ ಚಿಕ್ಕದು ತೊಳೆದಿಟ್ಕೊಂಡಿರೋದನ್ನ. ಅದು ಬೇಯಬೇಕು. ಅದು ಬೇಯಲಿ, ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅಯ್ಯೋ, ಬೇಳೆ ಎಲ್ಲ ಬೆಂದು ಬೇಳೆ ಎಲ್ಲ ಬೆಂದಿದೆ. ಹ್ಞೂ ಓಕೆ, ಇದಕ್ಕೆ ಹೀರೆಕಾಯಿ ಹಾಕೋಣ. ಹೀರೆಕಾಯಿ ಹಾಕಿ ಸ್ವಲ್ಪ ಉಪ್ಪು, ಅದು ಬೇಯಲಿ. ಉಪ್ಪು ಹಾಕಿದ್ಮೇಲೆ ಒಂದು ಸಲ ತಿರುಗಿಸೋಣ. ನೋಡಿ, ಬೇಳೆ ಎಲ್ಲ ಎಷ್ಟು ಬೆಂದೋಗಿದೆ. ಬೇಳೆ ಎಲ್ಲ ಸೂಪರಾಗಿ ಬೆಂದ್ಬಿಟ್ಟಿದೆ. ಹೀರೆಕಾಯಿ ಬೇಯಬೇಕು, ಅದು ಬೇಯಲಿ. ಖಾರಕ್ಕೆ ರೆಡಿ ಮಾಡೋಣ. ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಇಷ್ಟು ದಪ್ಪ ಇದೆ ಹುಣಸೆಹಣ್ಣು ಖಾರಕ್ಕೆ. ಎರಡು ಗೆಡ್ಡೆ ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿರೋದು, ಒಂದು ಸ್ಪೂನ್ ಜೀರಿಗೆ, ಶುಂಠಿ ಒಂದೂವರೆ ಸ್ಪೂನು ಮೆಣಸು, ಸ್ವಲ್ಪ ಉಪ್ಪು, ಜಾಸ್ತಿ ಬೇಡ, ಸ್ವಲ್ಪ. ನಾವು ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಮೆಣಸಿನ್ಕಾಯಿ ಉಪ್ಸಾರು ಜೊತೆಗೆ. ಈಗ ಇದನ್ನು ನಾವು ರುಬ್ಕೊಳ್ಳೋಣ. ಹ್ಞೂ ಉಪ್ಪು ಖಾರ ಆಯಿತು. ಇದನ್ನು ಬೇರೆ ಬಟ್ಲಿಗೆ ತೆಗೆದಿಟ್ಬಿಡೋಣ. ಈ ಟೊಮೊಟೊ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ರುಬ್ಬಕ್ಕೆ ಹಾಕೋಣ ಅದೇ ಖಾರಕ್ಕೆ ಜಾರಿಗೆ. ಟೊಮೊಟೊ ರುಬ್ಕೊಬಂದೆ. ಇವಾಗ ಸಾಂಬಾರಿಗೆ ಎಷ್ಟು ಎಷ್ಟಿತ್ತು ರುಬ್ಕೊಬಂದಿರೋದು ಹಾಕಿದ್ದೀನಿ. ಈಗ ಅದನ್ನು ತೊಳೆದು ಸ್ವಲ್ಪ ಬಿಡೋಣ. ಹೀರೆಕಾಯಿ ಬೇಗ ಬೆಂದುಬಿಡುತ್ತೆ, ಜಾಸ್ತಿ ಹೊತ್ತು ಟೈಮ್ ತಗೊಳಲ್ಲ ಅದು. ಇನ್ನೊಂದು ಐದು ನಿಮಿಷ ಬೆಂದರೆ ಮುಗೀತು, ಮುದ್ದೆಗಿಡುವ. ಆಯಿತು ಉಪ್ಸಾರು. ಬೇಳೆ ಬಂದರೆ ಗಟ್ಟಿಯಾಗಿಬಿಡುತ್ತೆ ಸಾಂಬಾರು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಉಪ್ಸಾರು ಆಯಿತು, ಇಳಿಸ್ಬಿಡೋಣ, ಮುದ್ದೆಗಿಡೋಣ. ಮೆಣಸಿನ್ಕಾಯಿ, ನಿಂಬೆಹಣ್ಣು,
哦，那就加白什么？はい。
ಬಿಸಿ ಬಿಸಿ ಉಪ್ಸಾರು, ಮುದ್ದೆ, ಹೀರೆಕಾಯಿ ಉಪ್ಸಾರು. ಚಳಿ, ಮಳೆ ಬರ್ತಾಯಿದೆ ಇಲ್ಲಿ ಸಿಕ್ಕಾಪಟ್ಟೆ. ಹಸಿಮೆಣ್ಸಿನ್ಕಾಯಿ ಇದೆ, ನಿಂಬೆಹಣ್ಣಿದೆ, ಖಾರ ಇದೆ, ತುಪ್ಪ ಒಂದಿಲ್ಲ, ಹಾಕ್ಕೊಂಡಿಲ್ಲ, ಏಕೆಂದರೆ ಮಳೆ ಬರ್ತಾಯಿದೆ, ಶೀತ ಆಗಿಬಿಡುತ್ತೆ ಅಂತ ಭಯಕ್ಕೆ. ಚಾಕು ತೊಗೊಂಡಿದ್ದೀನಿ, ಏಕೆಂದರೆ ನಿಂಬೆಹಣ್ಣು ಕುಯ್ಲಿಕ್ಕೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡಿ. Thank you, ಧನ್ಯವಾದ.